ಹಲೋ.
ಹಲೋ, ಹೇಳಿ ಅತ್ತೆ.
ಎಲ್ಲಿದೆಯಪ್ಪ ಆಕಾಸು, ಎಲ್ಲಿದ್ದಿ?
ಆತೆ, ಬರ್ತಾ ಇದ್ದೀನಿ. ನೀವೆಲ್ಲಿದ್ದೀರಿ?
ಅದೇ ಹೋಟ್ಲದಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕ ಅಲ್ಲಿ ಇವನಿ ಕಣಪ್ಪ.
ಹಾಂ, ಸರಿ ಸರಿ ಅತ್ತೆ, ಬರ್ತೀನಿ ರೀ. ಇನ್ನೊಂದು 5 ನಿಮಿಷ ಅಲ್ಲಿಗೆ ಬಂದೆ. ಎತ್ತಾಗ ಹೋಗ್ಬೇಡಿ, ಅಲ್ಲೇ ಇರಿ.
ಓಹೋ, ಇಲ್ಲೇ ಇವನಿಕತ್ ಬಾ, ಹೋಟ್ಲಲ್ಲೇ ಕೂತೀನಿ ಕತೆ.
ಅದೇ ಏನಾರು ತಿಂತೇರಿ?
ಹ್ಞೂ ಹ್ಞೂ, ಬಪ್ಪ ಬಪ್ಪ ಬಾ, ಆಯಿತು.
ಬಂದೆ ಬಂದೆ, ಇನ್ನು 5 ನಿಮಿಷ ಅಲ್ಲೇ ಅಲ್ಲೇ ಇರ್ತೀನಿ, ಇನ್ನೊಂದು 2 ನಿಮಿಷ.
ಸರಿ ಸರಿ, ಆಯಿತು ಬಾ.
ಅತ್ತೆ, ಮನೇಲೆಲ್ಲ ಚೆನ್ನಾಗಿದ್ರತ್ತೆ?
ಹ್ಞೂ, ಚೆನ್ನಾಗವ್ರೆ ಕಣಪ್ಪ. ನೀನು ಹೆಂಗಿದ್ಯಾ ಆಕಾಶ, ಚೆನ್ನಾಗಿದ್ದೀಯಾ?
ಹ್ಞೂ, ಚೆನ್ನಾಗಿನಿ ಅತ್ತೆ. ಏನು ಅರ್ಜೆಂಟ್ ಮಾತಾಡಬೇಕು ಬಾ ಅಂದ್ರಲ್ಲ, ಏನು ಸಮಾಚಾರ?
ಅದೇ ಕಣಪ್ಪ, ಹೊಸಿ ಮಾತಾಡ್ಬೇಕಾಗಿತ್ತು. ನಿಖಿತನ ಮದುವೆ ಸುದ್ದಿಯ ಇದೆಲ್ಲೋ ಬೆಂಗಳೂರವರು ಬರ್ತೀವಿ ಅಂತ ಇದ್ರು. ಅದಕ್ಕೆ ಕಣ್ಮಗ, ಅವ್ರಿವ್ರು ಬರ್ತಾನೆ ಅವರೇ, ಕೇಳ್ತಾನೆ ಅವರೇ. ಅದಲ್ದನೆ ಇವನು ಹರೀಸುರ್ ಮದುವೆ ಜೊತೆಗೆ ಇವಳನ್ನು ಮಾಡ್ಬಿಡೋದ ಒಂದೇ ಚಪ್ಪರದಟ್ಟಿವಿ ಅಂತ ಮಾತಾಡ್ಕೊಂಡಿವಿ ನಿಮ್ಮ ಅವನು ನನ್ವೇ. ಆ ವಿಷಯವಾಗಿ ಕಣ್ಮಗ, ನನಗೆ ನೀನು ಏನಾರು ಅನ್ಕೊ ಮಗ, ಹಿಂಗೇನೋ ಮತ್ತೇನು ಡೈರೆಕ್ಟಾಗಿ ಕೇಳ್ತಾಳ ಅನ್ಕೊಂಡ್ರು ಸಿಕ್ಕಿಲ್ಲ. ನನಗಂತೂ ಆಗ್ಲಿಂದನೂ ನಿನಗೆ ಮದುವೆ ಮಾಡಬೇಕು ನಿಖಿತನ ಅಂತ ನನಗೆ ಭಾಳ ಆಸೆ ಆಗದೆ. ನಿನಗೂ ಇಷ್ಟ ಅದೆ ಅಂತ ಗೊತ್ತು ನನಗೆ.
ಹ್ಞೂ ಅತ್ತೆ, ಇವಳು ನಿಕ್ಕಿದ್ದಾನೆ ಯಾಕೋ ನನ್ನ ಕಂಡ್ರೆ ಇಷ್ಟ ಇಲ್ಲ ಕಣತ್ತೆ ಅವಳಿಗೆ. ಬಂದಾಗ್ಲೂ ಮಾತಾಡ್ಸೋಕ್ಕಿಲ್ಲ. ಇಷ್ಟಪಟ್ಟು ನಾನು ಏನು ಮಾಡಾನೆ?
ಮಗ, ಅವಳು ಹಂಗೆ, ಅವಳು ಭಾಳ ಸೈಲೆಂಟು. ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಆದಿಗೆ ಹೋಯ್ಕಿಲ್ಲ. ಅವಳು ಯಾರು ಸುದ್ದಿ ತಂಟೆಗೂ ಹೋಯ್ಕಿಲ್ಲ ಅವಳು. ಆಗ್ಲಿಂದ ಹಂಗೆ ಅಭ್ಯಾಸ ಆಗ್ಬಿಟ್ಟವಳೆ. ಅದರಿಂದ ಕತೆ ಅವಳು ಹಂಗೆ ಇರ್ಬೇಕು ತಾನೆ ಹೆಣ್ಮಕ್ಳು ಇವತ್ತಿನ ಕಾಲದಲ್ಲಿ. ಇನ್ನು ಹೆಂಗಿದ್ದಾರೆ ಮಗ, ಹಂಗೆ ಇದ್ರೆ ಚೆಂದ ತಾನೆ. ಅವಳು ಯಾರು ಕೊಟ್ಟು ಮಾತಾಡಕ್ಕಿಲ್ಲ ಕಣಪ್ಪ. ಕಾಲೇಜ್ ಮುಗಿಸ್ಕೊಂಡು ಬಂದು ರೂಮ್ ಒಳಗೆ ಸೇರ್ಕೊತಂದ್ರೆ ಮುಗೀತು, ಇನ್ನು ಈಚೆಗೆ ಕಡೆಯಕ್ಕಿಲ್ಲ. ಅಷ್ಟು ಚೆಂದಾಗಿ ಎಲ್ಲರೂ ಅಕ್ಕಪಕ್ಕದ ಮನೆಯವರು ಹಂಗೆ ಹೊಗಳ್ತಾರೆ ನನ್ನ ಮಗಳನ್ನ. ಈ ವಯಸ್ಸಿಗೆ ಹಂಗೆ ಹೊಗಳ್ಸ್ಕೊತ ಕುಂತವಳೆ. ಯಾರು ಸುದ್ದಿಗೆ ಹೋಯ್ಕಿಲ್ಲ, ಯಾರು ಅದಿಗೆ ಹೋಯ್ಕಿಲ್ಲ. ಮನೆ ಒಳಗೆ ಕಾಲೇಜ್ ಆಯಿತು, ಮನೆ ಆಯಿತು, ಅಷ್ಟು ಬಿಟ್ರೆ ಇನ್ನು ಯಾವ್ದಕ್ಕೂ ತಲೆಗೆಡ್ಸ್ಕೊಳಕ್ಕಿಲ್ಲ ಕಣ್ಮಗಳು. ಹಂಗೆ ಸೈಲೆಂಟಾಗಿ ಅಷ್ಟು ಬುದ್ಧಿ ಕಲ್ತದೆ. ಹೆಂಗೋ ಇಲ್ಲಿ ಗಂಟ ನನ್ನ ಮನೇಲಿ ಹೆಂಗಿದ್ದಳು ಹಂಗೆ ಅಚ್ಚುಕಟ್ಟಾಗಿರೋತಕ್ಕೆ ಸೇರ್ಬಿಟ್ರು ಸಾಕು ಅಂತ ಆಸೆ ಮಾಡ್ತೀನಿ. ಆಮೇಲೆ ಸೌಭಾಗ್ಯ ನನ್ನ ಆದ್ನಿ, ನಿಮ್ಮವ್ವ ನಿಮ್ಮಮ್ಮ ಚೆನ್ನಾಗಿ ನೋಡ್ಕೊತಾಳೆ ಅಂತ ಆಸೆ ನನಗೂ. ಅದಕ್ಕೆ ಮಾಡಬೇಕು ಅಂತ ಆಸೆ ಇದೆ. ಯಾಕೋ ಸೌಭಾಗ್ಯನಿಗೆ ಇಷ್ಟ ಇಲ್ವಲ್ಲಪ್ಪ, ಆ ಪೆದ್ದಿ ಕಟ್ಟಕ್ಕೆ ಪ್ಲ್ಯಾನ್ ಮಾಡ್ತಾವ್ರು ನಿನಗೆ.
ಹ್ಞೂ, ಅವ್ರೇನೋ ಕೊಡ್ತಾರೆ, ಅದಕ್ಕೆ ಕಟ್ಕೊಳ್ಳೋರು ಯಾರಿದ್ದಾರತ್ತೆ? ನನಗಂತೂ ಅಪ್ಪ ಅದಕ್ಕಂತೂ ಇಷ್ಟ ಇಲ್ಲ ಕಣತ್ತೆ. ನಾನು ಮದುವೆ ಆಗ್ದಾನೆ ಇದ್ರೂ ಪರವಾಗಿಲ್ಲತ್ತೆ, ನಾನಂತೂ ಅಲ್ಲಿಗೆ ಆಯ್ಕಿಲ್ಲ ಕಣತ್ತೆ. ಅವ್ರು ಇಷ್ಟಪಡ್ತಾರೆ, ಇವ್ರು ಇಷ್ಟಪಡ್ತಾರೆ ಅನ್ಕೊಂಡು ನಾನು ನನ್ನ ಜೀವನ ಮಾಡ್ಕೊಳಕ್ಕಾಗದ? ಅವ್ರೇನೋ ಹೇಳ್ತಾರೆ. ಈಗ ನಮ್ಮ ಅಜ್ಜಿ ಹೇಳ್ತದೆ, ಓ ಅವ್ರ ಮಗಳಿಗೆ ಅನುಕೂಲ ಅಲ್ಲಿ ಅಂದ್ಬಿಟ್ಟು, ಈಗ ನಾನು ಬಿಟ್ರೆ ಇನ್ನೇನು ಮಾಡ್ಕೊಂಡವ್ರು ಅಂತ ಲೆಕ್ಕಾಚಾರದಲ್ಲಿ ಹಂಗೆ ಅನ್ಕೊಂಡು ನಮ್ಮ ಜೀವನ ನಾವು ಹಾಳು ಮಾಡ್ಕೊಳಕ್ಕಾಗತ್ತೆ ಹೇಳ್ತಿರಲ್ಲ. ಆ ಪೆದ್ದಿ ಕಟ್ಕೊಂಡು ಹೆಂಗೆ ಜೀವನ ಮಾಡೋದು ನಾನು? ಏನು ಒಂದು ದಿವ್ಸ ಅಟ್ವಾ ಹೆಂಗಾರ ಆಗ್ಲಿಕ್ಕನೋ ಒಂದು ದಿವ್ಸ ತಾಲಿ ಕಟ್ಬಿಟ್ಟು ಬಿಟ್ಬಿಡೋದ ನನಗಿದ್ದದ. ಕಟ್ಕೊಂಡ್ಮೇಲೆ ಜೀವನ ಪರ್ಯಂತ ಜೊತೆಲಿದ್ದು ಅನ್ಭವಿಸ್ಬೇಕು. ಅದಕ್ಕೆ ನನಗಂತೂ ಸವಾಸವೇ ಬೇಡ ಅಂತ ಅಮ್ಮನಿಗೂ ಹೇಳಿ ನಾನು ಕಡೆ ಖಂಡಿತವಾಗಿ ನನಗೆ ಇಷ್ಟ ಇಲ್ಲ ಕಣಮ್ಮ, ನನಗೆ ಸುಮ್ಮನೆ ನೀನು ಫೋರ್ಸ್ ಮಾಡಬೇಡ ಅಂತಲೇ ಹೇಳಿರೋದು ನಾನು. ಅದಕ್ಕೆ ಅಮ್ಮನಿಗೆ ಅಜ್ಜಿ ತಲೆಗೆಡ್ಸ್ಬಿಟ್ಟಿರೋದು, ನನ್ನ ಮಗಳನ್ನ ಯಾರು ಮಾಡ್ಕೊಂಡ್ರು ಪೆದ್ದಿ ಅಣ್ಣ, ಅದಕ್ಕೆ ಮಾಡ್ಕೊ ಮಾಡ್ಕೊ ನಿನ್ನ ಮಗನಿಗೆ ಅನ್ಕೊಂಡು ಏನೇನೋ ಹೇಳಿ ಉಪ್ಸಿ ಉಪ್ಸಿ ನಮ್ಮ ಅಮ್ಮನ ಹತ್ರ ಇದು ಮಾಡಿರೋದು. ಇಲ್ಲಾಂದ್ರೆ ನಮ್ಮ ಅಮ್ಮನಿಗೆ ಆಸೆ ಇರಕ್ಕಿಲ್ವಾ, ನನ್ನ ಮಗನಿಗೆ ಒಳ್ಳೆ ಹುಡುಗಿ ತಂದು ಮದುವೆ ಮಾಡಬೇಕು ಅಂದ್ಬಿಟ್ಟು ಹೆಂಗಾರು ಮಾಡಿ ತಲೆಗೆ ನನ್ನ ತಲೆ ಕಟ್ಟಬೇಕು ಅಂದ್ಬಿಟ್ಟು ನಮ್ಮ ಅಜ್ಜಿ ಪ್ಲ್ಯಾನ್ ಅದು. ನಮ್ಮ ಅಮ್ಮನ ಬ್ರೈನ್ ವಾಶ್ ಮಾಡ್ಬಿಟ್ಟಿರೋದಕ್ಕೆ ಹೆಂಗೆ ಆಡ್ತಿರೋದು ನಮ್ಮಮ್ಮ.
ಮಗ, ನನ್ನ ಮಾತು ಕೇಳು. ನೀನು ಬೇಕಾದ್ರೆ ನನ್ನ ಮಗಳಲ್ಲಾರು ಇನ್ಯಾರು ಆಗು, ಅದ್ರ ಪೆದ್ದಿ ಮಾತ್ರ ಆಗ್ಬಿಡಕನ್ ಮಗ. ನಿಜವಾಗ್ಲೂ ಅಯ್ಯಪ್ಪ ಪೆದ್ದೆ ಆದ್ರೆ ನಿನ್ನ ಜೀವನ ಪರ್ಯಂತ ನಡಿಬೇಕಾಯ್ತದ ನೀನು. ಓ ಏನು ಮತ್ತೆ ಹೆಂಗೆ ಚಾಡಿ ಹೇಳ್ಕೊಡ್ತಾಳೆ ಅಂದ್ರೆ ಸಿಕ್ಕಿಲ್ಲ. ನಾನು ಅದನ್ನ ಫೋನಲ್ಲಿ ಪಾನಲ್ಲಿ ಮಾತಾಡಿದ್ರೆ ಸ್ವಲ್ಪ ಬರೋಕಿಲ್ಲ ಅಂದ್ಬಿಟ್ಟು ನೀನು ಬರೋಕೆ ಹೇಳಿದ್ದು ಮಗ. ಈಗ ನಾಳೆಗೆ ನಾಡ್ದು ಎಲ್ಲವ ವಾರಕ್ಕೆ ಹಿಡ್ದಂಗೆ 7 ದಿವಸನೂ ಗಂಡವ್ರು ಬತ್ತೇನೆ ಅವ್ರೆ ಮಗ. ನನಗೇನಪ್ಪ ಅಂದರೆ ಅಯ್ಯೋ ಏನೋ ನನ್ನ ನಾದಿನಿ ಮನೆಗೆ ಸೇರ್ಸದ, ನನಗೆ ಆಗ್ಲಿಂದನೂ ನೀನು ಕಂಡ್ರೆ ನಾನು ಅಳಿಮೈ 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 ಅನ್ಕೊಂಡು ಆಸೆ ಕಣ್ ಮಗ, ನನ್ನ ಮಗಳು ಮದುವೆ ಮಾಡಬೇಕು ಅನ್ನೋದು. ಡೈರೆಕ್ಟಾಗಿ ಮಾತಾಡ್ಬಿಡ್ತೀನಿ ಕೇಳ್ಕೊ. ನಿನಗೆ ಇಷ್ಟ ಇದ್ದರೆ ಏನು ಏನಂದ ನೋಡೋದ ಅಂದ್ಬಿಟ್ಟು ಅದಕ್ಕೆ ಕರ್ದಿದ್ದು ಕಣ್ಮಗ. ಅದಕ್ಕೆ ಕರ್ದಿದ್ದು ಏನಾದದು ನೋಡೋದ ಏನಂದನು ಅಂದ್ಬಿಟ್ಟು ನಿನ್ನ ಬಾಯಲ್ಲಿ ಏನು ಬಂದೋ ತಿಳ್ಕೊಳ್ಳೋದ ಅಂದ್ಬಿಟ್ಟೆ ನಾನು ಈಗ ಕರ್ಸಿದ್ದು ನಿನ್ನ.
ನನಗಂತೂ ಇಷ್ಟ ಆತೆ, ನಾನು ಕೇಳೋಕ್ಕಿಂತ ನೀವು ನಿಖಿತನ್ ಕೇಳಬೇಕಾಗಿತ್ತು, ಅವಳೇನಂದಳು ನೋಡೋದ ಅಂತ.
ಅವಳೇನಂದಳು ಮಗ, ನಾನು ಹೇಳಿದ್ದು ನಾನು ಹಾಕಿದ ಗೆರೆ ದಾಟಕ್ಕಿಲ್ಲ ಅವಳು. ನೀನು ಏನಾರ ಅನ್ಕೋ, ನಾನು ಹಾಕಿದ ಗೆರೆ ಅವಳು ಯಾವುದೇ ಕಾರಣಕ್ಕೂ ದಾಟಕ್ಕಿಲ್ಲ. ನೀನು ಒಟ್ಟಿಗೆ ನಿಮ್ಮ ಅಪ್ಪ ಅಮ್ಮನ ಕೈಲಿ ನೀನು ಹೆಣ್ಣು ನೋಡಂಗೆ ಮಾಡು, ಬಂದು ಹೆಣ್ಣು ಕೇಳಬೇಕು ಅವರು. ಆಮೇಲೆ ನೋಡ್ಕೊ ನೀನು. ಅವಳು ನನ್ನ ಮಗಳನ್ನ ನಾನು ಯಾರನ್ನ ನೀ ಹೇಳೋಳು ನನಗೆ, ಅಮ್ಮ ನೀನು ಯಾರನ್ನ ತೋರ್ತೀಯೋ ಅವ್ರಿಗೆ ತಲೆ ತಗ್ಗಿಸ್ಕೊಂಡು ತಲೆ ಕಟ್ಸ್ಕೊತೀನಿ ಕಣಮ್ಮ ಅಂತ.
ಇವತ್ತಿನ ಕಾಲದ ಹೆಣ್ಮಕ್ಳು ನಿಮಗೆ ಗೊತ್ತಲ್ಲ, ನನಗಂತೂ ನನಗೂ ಆಗ್ಲಿಂದನೂ ನೀವೇನಾರು ಅನ್ಕೊಳ್ಳಿ, ನಿಖಿತ ಅಂದ್ರೆ ನನಗೆ ಇಷ್ಟ ಆತೆ. ಅಂದರೆ ಅವಳು ಯಾವತ್ತೂ ನನ್ನ ಆ ಥರ ಇಷ್ಟಪಟ್ಟು ನನ್ನ ಕಂಡ್ರೆ ಹಾಕಿಲ್ಲ, ಕಯ್ಯ ಕಯ್ಯ ಅಂತಾಳೆ. ಅದಕ್ಕೆ ನಿಮ್ಮನ್ನ ಯಾವತ್ತಕ್ಕೂ ನಾನು ಕೇಳಬೇಕು ಅಂತಿದ್ದೆ, ಒಟ್ಟು ನೀವು ಫೋನ್ ಮಾಡಿದ್ದು ಒಳ್ಳೇದಾಯಿತು. ಆಯಿತು, ನಾನು ನೋಡೋದ ಕೇಳ್ತೀನಿ, ಅಮ್ಮನಿಗೂ ಅಪ್ಪನಿಗೂ ಕಂಡೀಷನಾಗಿ ಹೇಳ್ಬಿಡ್ತೀನಿ ನಾನು. ನನಗೆ ಆದ್ರೆ ನಾನು ನಿಖಿತನ್ಗೆ ಆಯ್ತೀನಿ, ಇಲ್ಲಾಂದ್ರೆ ನನಗೆ ಮದುವೆನೇ ಆಗಕ್ಕಿಲ್ಲ ಅಂತ ಹೇಳ್ತೀನಿ ಬಿಡತ್ತೆ.
ನೋಡಪ್ಪ, ನೀನು ಅಷ್ಟು ಅಂದ್ಬಿಟ್ಟು ನಿಮ್ಮ ಮನೇಲಿ ಬಿಗಿ ಮಾಡ್ಕೊ, ಬಿಗಿ ಮಾಡ್ಕೊಂಡು ಹೆಣ್ಣು ಕೇಳಕ್ಕೆ ಬನ್ನಿ ಆಯಿತಾ. ನಾನು ನಿಖಿತನ ಒಪ್ಸೋದು ಜವಾಬ್ದಾರಿ ನಂದು. ನಾನು ಇನ್ನು ನಿನ್ನಂತನ್ಗಾಗ್ದ ಇನ್ಯಾರಿಗಾದರು. ಆಮೇಲೆ ಕೆಲ್ಸಕ್ಕೆ ಹೆಂಗೆ ಮಾಡಿದೆ ಮಗ? ಕೆಲ್ಸದ ಹೆಂಗೆ? ಕೆಲಸ ಪಲ್ಸ ಎಲ್ಲವ ಓದಾಗಿರೋ ಇನ್ನುವೇ?
ಓದ್ ಮುಗ್ದದೆ ಅತ್ತೆ, ಅದು ಯಾವುದೋ ಒಂದು 6 ತಿಂಗಳದ್ದು ಟ್ರೈನಿಂಗ್ಗೆ ಅದೇನೋ ಓದ್ತಾ ಇದ್ದೀನಿ. ಕೆಲಸ ಏನೋ ಆಯ್ತದೆ, ನನ್ನ ನಂಬರು ಚೆನ್ನಾಗಿ ಪರವಾಗಿಲ್ಲ. ಅಂದರೆ ಇವಾಗ ಎಲ್ಲವ ನಂಬರ್ ಮೇಲೆ ಕೊಡೋಕ್ಕಿಲ್ವಲ್ಲ, ಹೊಸಿ ದುಡ್ಡು ಕಾಸು ಖರ್ಚು ಮಾಡ್ಬೇಕಾಯ್ತದೆ. ಇವರು ನಮ್ಮ ಅಜ್ಜಿಯವ್ರು ಏನು ಅಂದರೆ, ಇನ್ನು ಕೆಲಸ ಕೆಲಸ ಕೊಡಿಸ್ಬಿಟ್ರೆ ಇನ್ನು ಇತ್ತಾಗಿ ಪೂಜೆ ಮದುವೆ ಮಾಡ್ಕೊಳ್ದಂಗೆ ಆಗೋಯ್ತಾನೆ ಅಂದ್ಬಿಟ್ಟು ಕೆಲಸನೇ ಬೇಡ, ಈಗ ನೀನು ಓದಿರೋ ಸಾಕು, ಸುಮ್ಮನೆ ಮನೇಲಿರು, ನಾವೇ ಅವ್ರಿಗೆ ಇವ್ರಿಗೆ ಕೆಲಸಕ್ಕೆ ಸಂಬಳ ಕೊಡ್ತಾ ಕೂತೀವಿ, ನೀನು ಹೋಗಿ ಇನ್ನೊಬ್ರ ಕೈ ಕೆಳಕು ದುಡ್ದಿಯಾ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾವ್ರೆ. ಅವ್ರಿಗೆ ದುಡ್ಡು ಗಿಡ್ ಕಟ್ಟಬೇಕಲ್ಲತ್ತೆ ಏನೇ ಆದ್ರೂ. ಆದ್ದರಿಂದ ಇದು ಹಿಂಗೆ ಆಯ್ತದಿಲ್ಲ ಅಂದ್ರೆ ಕೆಲಸನೇ ಸಿಗೋದು. ಆಮೇಲೆ ಅವು ಪೂಜಾರ್ ಮನೆವೇ ಒಂದು 10-15 ಎಕರೆ ಜಮೀನು ಅದೇ, ನಮ್ಮ ಮನೆಯೂ ಅದಲ್ಲ, ಅದಕ್ಕೆ ಅದು ನೋಡ್ಕೊಂಡು ಓಡಾಡ್ಕೊಂಡಿರು, ಅಲ್ಗೂ ಇಲ್ಗೂ ಸಾಕು ನೀನು, ನಿನ್ಗೆ ಯಾವ ಕೆಲಸನೂ ಬೇಡ ಏನು ಬೇಡ ಅಂತವ್ರೆ. ನನಗೆ ಅಚ್ಚುಕಟ್ಟಾಗಿ ಸಿಟಿಗೆ ಹೋಗಿ ಸೇರ್ಕೋಬೇಕು ಅನ್ನೋದೇ ನನ್ನ ಆಸೆ.
ಮಗ, ಅಪ್ಪ ಹಾಕಿದ ಆಲದ ಮರ ಅನ್ಕೊಂಡು ನ್ಯಾತಾಕಬೇಡ, ನಾನು ಹೇಳ್ತೀನಿ ಕೇಳ್ಕೊ. ನೀನು ಸುಮ್ಮನೆ ಅಚ್ಚುಕಟ್ಟಾಗಿ ಎಲ್ಲರೇ ಕೆಲಸ ಸೇರ್ಕೊಂಡು ನೆಮ್ಮದಿಯಾಗಿ ಇರೋದು ಕಲಿ ನೀನು. ಇವತ್ತಿನ ಕಾಲದಲ್ಲಿ ಯಾರು ಅಲ್ಲಿ ಯಾವ ಮನೆ ಅನ್ಕೊಂಡು ಸತ್ತಾರ ಮಗ. ನೀನು ದಡ್ಡನಾಗ ಆಡ್ಬೇಡ, ದಡ್ಡ ಬುದ್ಧಿ ಕಲಿಬೇಡ, ಅವ್ರು ಆಡ್ತಾರೆ ಅಂದ್ಬಿಟ್ಟು ನೀನುವೇ ಸುಮ್ಮನೆ ನೀನು ನಾನು ಹೇಳೋದು ಕೇಳು ಮಗ. ಆರಾಮ ಕೆಲಸ ಕೆಲಸ ತಗೊಂಡು ದುಡ್ಡು ಗಿಡ್ಡು ಕಟ್ಸ್ಬಿಟ್ಟು ಕೆಲಸ ತಗೊ, ಗೌರ್ಮೆಂಟ್ ಕೆಲಸ ಅಚ್ಚುಕಟ್ಟಾಗಿ ಲೈಫ್ ಸೆಟ್ಲ್ ಆಗಿರಲಿ.
ಇವತ್ತೊಂದು ಕಾಲದಲ್ಲಿ ಯಾರಪ್ಪ ಆರಂಭ ಮಾಡಕ್ಕೆ ಒಪ್ಪರು? ನಿಮ್ಮ ಅಜ್ಜಿಗೂ ನಿಮ್ಮ ಅಮ್ಮನಿಗೂ ಏನು ಬುದ್ಧಿ ಬೇಡವಾ ಹುಸಿನಾರಿಯ? ಸರಿಕಂತ ಹಾಕು. ನಿನ್ಗಾರು ಗೊತ್ತಾಕಿಲ್ವಪ್ಪ, ಅವ್ರಿಗಾರು ಗೊತ್ತಾಕಿಲ್ಲ, ನಿನ್ಗೆ ಗೊತ್ತಾಕಿಲ್ವಾ? ಅವರು ನಿಮ್ಮ ಅಜ್ಜಿ ಪ್ಲ್ಯಾನ್ ಏನು ಗೊತ್ತಾ? ಚೆನ್ನಾಗಿ ಓದಿ ಕೆಲಸ ಗಿಲ್ಸ ತಗೊಬಿಟ್ರೆ ಅಲ್ಲೆಲ್ಲಾರು ಹುಡುಗಿ ನೋಡ್ಕೊಂಡು ಮದುವೆ ಆಗ್ಬಿಡ್ತಾನೆ, ನಿನ್ನ ಪೆದ್ದಿ ಕಟ್ಕೊಳ್ಳೋರು ಯಾರು ಅನ್ನೋ ಲೆಕ್ಕ. ಅಲ್ಲ ಸರಿ, ನಿಮ್ಮ ಅಜ್ಜಿಗಾರೇ ಮಗಳು ಮಗಳು ಅನ್ನೋ ಇದಾವೆ, ನಿಮ್ಮ ಅಮ್ಮನಿಗೆ ಬುದ್ಧಿ ಬೇಡವಾ? ನನ್ನ ಮಗನ ಜೀವನ ಏನು ಏನು ಎಂತು ಅನ್ನೋದನ್ನ ಸ್ವಲ್ಪನಾರು ಅರ್ಥ ಮಾಡ್ಕೋಬೇಕು ತಾನೆ.
ನಮ್ಮ ಅಮ್ಮ ಯಾಕಂಗೆ ಆಡೋದು ಗೊತ್ತಿಲ್ಲ ಕಣತೆ. ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ನಮ್ಮ ಅಜ್ಜಿ ಏನೋ ಮಗಳ ಜೀವನ ಚೆನ್ನಾಗಿರ್ಲಿ ಮೊಮ್ಮಗಳದು ಅಂತ ಆಸೆ ಮಾಡ್ತದೆ. ನಮ್ಮ ಅಮ್ಮನ್ಗಾರ ಬುದ್ಧಿ ಇರ್ಬೇಕು ತಾನೆ. ಒಂದು ಸ್ವಲ್ಪ ಗೊತ್ತಾಯ್ತಿಲ್ವಾ? ಅದೇನು ಕತೆ ಇರೋದು ಏನೋ. ಒಟ್ಟಿಗೆ ನಾನು ಮಾತಾಡ್ತೀನಿ, ನಾನಂತೂ ಆಯ್ಕಿರಕಂತೆ ಬಿಡಿಯತ್ತೆ. ನಿಕ್ಕಿತನ್ ಕೇಳ್ಕೊಳ್ರತೆ ಒಟ್ಟಿಗೆ.
ನಿಖಿತಂದೇನು ನಿಖಿತ, ನಾನು ಯಾರು ತೋರಿಸ್ತೀನಿ? ನನ್ನ ಮಗಳು ನಾನು ಹಾಕಿದ ಗೆರೆ ತಟ್ಟಕ್ಕಿಲ್ಲ. ನೀನು ನಿಮ್ಮ ಮನೇಲಿ ನಿಮ್ಮ ಅಪ್ಪನೋ ನಿಮ್ಮ ಅಮ್ಮನೋ ನಿಮ್ಮ ಅಜ್ಜಿಯೋ ನೀನು ಒಪ್ಸೋದು ಕಲಿ, ಬೇರೆದ್ಕೆಲ್ಲ ನೀನು ತಲೆಗೆಡ್ಸ್ಕೊಬೇಡ ನೀನು.
ಸರಿ ಬಿಡಿ, ನಾನು ಒಪ್ಪಿಸ್ಬಿಟ್ಟು ನಾನು ಹೇಳ್ತೀನತೆ. ಒಟ್ಟಿಗೆ ನಿಕ್ಕಿತನ್ ಕೂಡ ಯಾಕೋ ನೀವು ಮಾತಾಡ್ಬಿಟ್ಟು ಒಂದು ಫೋನ್ ಮಾಡಿರತ್ತೆ ನನಗೆ. ಅಲ್ಲಿ ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಅಂತ ಏನು ಯಾವುದೋ ಮಾತುಕತೆ ಬರೋದು ಬೇಡ. ಯಾವ ಅವತ್ತು ಬಂದಾಗಲೂ ಮಾತಾಡಿಸ್ದೆ ಒಂಥರ ಮಕ ಮಾಡ್ಕೊಂಡು ಹೋದ್ಲು, ನನಗೆ ಬೇಜಾರಾಗೋಯ್ತು, ಇದಕ್ಕೆ ಹಿಂಗೆ ಆಡೋಳು ಅಂದ್ಬಿಟ್ಟು ನೋಡ್ರತೆ ಒಟ್ಟಿಗೆ. ಏನಪ್ಪ ಅಂದರೆ ಇವತ್ತು ಒಪ್ಕೊಳ್ಳೋದು ಮುಖ್ಯ, ಅವಳು ಒಪ್ಕೋಬೇಕಲ್ವಾ? ಯಾವಕ್ಕೂ ನೀವು ಕೇಳ್ಬಿಟ್ಟು ಹೇಳಿ ನನಗೆ. ಇವತ್ತಿನ ಕಾಲದಲ್ಲಿ ನಿಮಗೆ ಗೊತ್ತು ತಾನೇ, ಇಷ್ಟ ಇಲ್ದೇ ಮದುವೆ ಮಾಡ್ಕೊಂಡ್ರೆ ಯಾವ್ಯಾವ ಥರ ಆಯ್ತದೆ ಅಂದ್ಬಿಟ್ಟು.
ಹ್ಞೂ ಗೊತ್ತಕ್ಕ, ಸುಮ್ಕಿರಪ್ಪ, ನನಗೆ ಗೊತ್ತಿಲ್ವಾ? ನಾನು ಕೇಳ್ತೀನಿ ಬಿಡು, ಮಾತಾಡ್ಬಿಟ್ಟು ನನ್ನ ಮಗಳ ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ ಮಗ. ನೀನು ಒಪ್ಸೋದು ಕಲಿ ಅಷ್ಟೇ, ಸರಿಯಾ? ನೀನು ಒಪ್ಸೋದು ಕಲಿ ಮಗ. ನನ್ನ ಮಗಳನ್ನು ನಾನು ಹೇಳಿದ್ದ, ನಾನು ಒಬ್ಬರು ಸುದ್ದಿಗೆ ಹೋಗಿಲ್ಲ, ಒಬ್ರು ಆದಿಗೆ ಹೋಗಿಲ್ಲ ಕಣವ. ನನ್ನ ಮಗಳು ಭಾಳ ಒಳ್ಳೆಯವಳು, ಇನ್ನೊಬ್ರಂಗ. ನನ್ನ ಮಗಳು ಹೊಸಿ ಸೈಲೆಂಟ್ ಅಲ್ಲ. ಅದಕ್ಕೆ ಕಣ್ಮಗ ನನಗೂ ಅಚ್ಚುಕಟ್ಟಾಗಿ ನಿಮ್ಮ ಮನೆಗೆ ಮಾಡಬೇಕು ಅನ್ನೋದೇ ನನಗೂ ಆಸೆ ಇರೋದು.
ಸರಿ ಅತ್ತೆ, ಯಾಕೂ ಕೇಳ್ಬಿಟ್ಟು ನೀವು ನಿಖಿತನ ನನಗೆ ಫೋನ್ ಮಾಡಿರತ್ತೆ. ಆಮೇಲೆ ನಮ್ಮ ಅಪ್ಪ ಅಮ್ಮನ ಕೂಡ ನಾನು ಮಾತಾಡ್ತೀನಿ. ಸರಿ ಅತ್ತೆ?
ಸರಿ ಕಣಪ್ಪ, ಆಯಿತು.
ಅದೇ ಏನಾರು ತಗೊಳ್ಬೇಕಾರೆ?
ಏನು ಬೇಡ, ಸುಮ್ಮ ಕೂತ್ಕೊಳಕ್ಕೆ ಜಾಗ ಬಿಡಕ್ಕೆ ಬಿಟ್ಟು ಒಂದು ಕಾಫಿ ತಕೊಂಡೆ ಕತೆ, ಕುಡಿ ಕುಡ್ಕೊ.
ಸರಿ ಅತ್ತೆ, ಯಾವ್ದನ್ನು ಕೇಳ್ಬಿಟ್ಟು ಮಾಡ್ರತೆ.
ಹ್ಞೂ ಸರಿ ಆಯಿತು ಕಣಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.